ನಾರು ಮನಿ ಇದು ನಾಗೇಶ್ ಅವ್ರಿಗೆ ಇರ್ಲಿ ನಾನು ಕರ್ಣ ಹೌದ ನೀವು ಬೇರೆ ತಂದನು ಒಳಗ ಆ ಸಂದಿ ಈ ಸಂದಿ ಹರಿಗ್ಯಾಡು ಏನೋ ಅಂದ್ರಿ ಒಂದ್ ಮಾತು ಬಿರ್ಸ ಆ ಮನಿ ಲೆಕ್ಕ ಆಕಿ ಕೈಯಾಗ ಕೊಟ್ಟಿದೀನೋ ಈ ಮನಿ ಲೆಕ್ಕ ಈಕಿ ಕೈಯಾಗ ಕೊಟ್ಟಿದ್ದೇನು ಆ ಮನಿ ಈ ಮನಿ ಹರಿಗ್ಯಾಡು ಹೆಂಗಸಾಗ ಅನಿವೆಲ್ ಹಿಡ್ದೆಟ್ಟಿದೀನೋ ಬೇರೆ ಹೇಳತೇನ್ರಿ ಆ ಮನಿ ಈ ಮನಿ ಹರಿಗ್ಯಾಡು ಹಾದ್ರಿತ್ತಿಗೆ ರಾಂಡ್ಯರಿಗೆ ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಿಡ್ತದನ ಮೊದಲಿದನ್ನು ಅನಾಂಗೆ ಬಿಡ್ತನ ಎಲ್ರಿ ರೀ ಹಿಡಿದು ಆ ಚಂದಾಗಿ ಗುಡಿಸದನ ಚಂದಾಗಿ ಮಾತಾಡ್ಲ ರಂಡ್ಯಾರ ಬೋಸ್ಡ್ಯಾರ ಎಲ್ಲಿ ತಂದದೇ ಇದನ್ನು ಅವ್ರ ಅವ್ರ ಕವಿ ಮಾಡಿ ಒಂದೇ ನುಡಿ ಹಾಕ್ಬೇಕಾದ್ರೆ ಅವ್ರ ಮನಿ ಮಾರ ಹಾಳಾಗ್ಯಾವ ಒಂದೊಂದು ಕವಿ ಒಂದೊಂದು ನುಡಿ ತಗ್ದು ಹಾಕ್ಬೇಕಾದ್ರೆ ಅವನ ಮನೆ ಮಾರ ಮನೆ ಸಹಿತ ಹಾಳು ಮಾಡ್ಕೊಂಡನವ ಇನ್ನ ಗುಡಿಸ್ಲಾಗೆ ಅದನ ಹೊರ ಗುಡಿಸಲ ಗುಡಿಸ್ಲದೊಳಗ ಅದಾನ ಇಂಥ ನುಡಿ ಹಾಕಿ ಇಂಥವು ಯಾಕಂದ್ರೆ ಯಾವ ನುಡಿ ಏನು ಹಾಕಿದ್ರೆ ಏನು ಆಗ್ತೈತಿ ಅನ್ನೋದು ಅಂದೇವಾಡಿ ಬರದು ಕೇಳುವ ಅವನ ಅವನ ಹಿಂಗ ಬರದಿಟ್ಟನಿ ಅದಕ್ಕ ಅವ್ ಮಾತಾಡಿ ಅಂತ ತಿಳ ಅಂದ ಹಿಂದಿಗೆ ನಾನು ಡಪ್ಪ ಈ ಗ್ವಾಡಿಗೆನೆ ಹಾಡುದ ಬಿಟ್ಟು ಬಿಡ್ತನ ಮತ್ ಜರ್ ಕರ್ತ ಅವ ಎಲ್ಲಿ ನಾ ಇದನ್ನ ಬರದಿಲ್ಲ ಮಗ ಹುಟ್ಟಿಸ್ಕೊಂಡು ಹೇಳ್ಯಾನ ಅಂದ ಹಾಡಿಕಿನ ಬಿಟ್ಟು ಬಿಡ್ತಿಯ ಇನ್ ಮೇಲೆ ತಮ್ಮಂದ ಯಾಕ್ರಿ ದಾರ ಏನ ಮಾತಾಡಿರ್ತೈತಿ ಅದನ್ನ ಮಾತಾಡಬೇಕು ಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದೆಗೆ ಸಾಪಾಡ್ತಾಳೆ

ಸೊನ್ನೆಗಾದೆ ಅಣ್ಣ ಏ ಸೃಷ್ಟಿ ಹುಟ್ಟಿಸ್ಬೇಕೆ ಮಾಡೋ ನಿರ್ಮಾಣ ಆಯ ಕೊತ್ತ ಮಾಡೋ ನಿರ್ಮಾಣ ರಾಜ ಸತ್ವ ಮೂರು ಗುಣ ಮೂರು ಗುಣಕ್ಕೆ ತಾಯಿ ಮೂರು ಗುಣದಿಯಿಂದ ಮೂವರನ್ನ ಹುಟ್ಟಿಸಿ ಮಾಡೋ ರಚನಾ ತಾಯಿ ಕೊತ್ತೋಪ ಕೊತ್ತ ಮಾಡೋ ರಚನಾ ಗುಣದಿಯಿಂದ ಮೋವರ್ನ ಹುಟ್ಟಿಸಿ ಮಾಡ್ಯಾಳೋ ರಕ್ಷಣ ತಾಯಿ ಕೊತ್ತ ಮಾಡ್ಯಾಳೋ ರಕ್ಷಣ ಅವತ್ತ ಮಾಡ್ಯಾಳು ದ್ವಾಪೇ ಜಾಹೀರ ತಣಿಯ ಪಟ್ಟ கண்ட வாணா கிளோரேனா ಸುದ್ದಿ ಏನೇನು ಹೇಳತಾರ ನೋಡ್ತಮ್ಮ ಯಾಕಂದ್ರಷ್ಟುಶ್ಯಾಸನ ಸೀರೆ ಸೆಳೆಯುವಂತ ಟೈಮ್ ಒಳಗ ನಿಮ್ಮ ದುರ್ಗವಾಗಲಿ ಮರಗವಾಗ್ಲಿ ಲಕ್ಕವಾಗ್ಲಿ ಲಗ್ನವಾಗಲಿ ಏನು ಮಾಡ್ಯಾರತ ಯಾವ ಬಂದು ಸೀರೆ ಕೊಟ್ಟಿಲ್ಲ ನಮ್ಮ ಕೃಷ್ಣ ಪರಮಾತ್ಮ ಸೀರೆ ಕೊಟ್ಟನು ಅಂದ್ರ ಕೃಷ್ಣ ಬಾಳ ದೊಡ್ಡವ

ದೀಪಾವಳಿ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಪಂಚಮಿ ಹೆಣ್ಣಿಂದ ಲಕ್ಷ್ಮಿ ಪೂಜೆ ಆಗ್ತಾರ ಇದು ಹೆಣ್ಣಿಂದ ಇವು ಎಲ್ಲಾ ಪೂಜಿ ಹೆಣ್ಣಿನ ಹಣ್ಣಾ ಹಣ್ಣೊಂದು ಹಬ್ಬ ಎಲ್ಲ ಹೆಣ್ಣಿನ ಒಂದ್ ಹಬ್ಬ ಇವು ಐತಮ್ಮ ಯಾವ್ದು ಹಬ್ಬ ಒಯ್ಕೊಳದು हां अद अद करत नाव अदका गज्जी ग होई कोळत माथाडत नाव हां हां निंदा बांधती होई कोठो होगत अदका मारलाती इव नाटक हवद हवद निंदा निंदा बांधती सनी हां ನನಗೆ ಹೇಳ್ತಾನ ಏನಂತ ಕುರ್ಸಾಲಿ ಗಿತ್ತಿ ಮಗಾ ತ ಏನಂತಾನ ಅಂತಾನ ಶಾನಾದರ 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 ಗಿತ್ತेरवर शಾನಾದನ ಗಿತ್ತेरೊಳಗ ಶಾನಾದನ ಬಾಳದರ ಗಿತ್ತेर골 ಆ ಬಾಳದರ ಹಹ ಕುರ್ಸಾಲಿ ಗಿತ್ತಿ ಹಹ ಮುಂದೆ ಮಾತ ಮಾಡಬಾರ ಬೇಡ ಆಗ್ಯದಮ್ಮ ಹಾಂ ಹಾಂ ಇದು ಹೆಂಗ ನಡ್ದೈತಿ ಗೊತ್ತೈತಿ ನೀವು ಮಾಡೋದಕ್ಕದ ನೀನು ಬೇಜಾಡಿ ಹಾಡಿರ ಹಾಡಿಕೆ ಆಗೋದಿಲ್ಲ ಯಾಕಂದ್ರೆ ಒಂದು ಶಾಸ್ತ್ರೋಗಿ ಹಿಡಿದು ಏನು ಹೇಳ್ತಿ ಹೇಳು ಹಿಂಗೆ ಬೇಜಾಡಿ ಹಾಡಿರ ಹಾಡಿಕೆ ಆಗೋದಿಲ್ಲ ಹೇಳಿ ಬಿಡ ಬೇಜಾಡಿ ಹಾಡು ಐತೆ ಹ್ಞೂ ನೋಡು ತಮ್ಮ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂದ್ರಿ ಮಾನವಳ ಮನುಷ್ಯಾಗ ಬರೀ ಮಾತಿನ ಮಾತಾಡಿದ್ರೆ ಸತ್ತು ಹೋಗ್ತದ ರಾಜ ಸತ್ತ ರಾಜಕೀಯ ನಿಂದ್ ನಿಂತೇನಾ ಮಾತು ನಿಂದ್ರ ಬಾಳ ಬಿರುಸತಿ ಹಂಗ ತಮ್ಮ ಯಾ ನೀವೊಬ್ಬ ಗಂಡಾಡೋ ಬಿಟ್ರ ಉಳಿಕಂಡ್ ಸತ್ತಾರ ಭೂಮಿ ಮಿತಿ ಮ್ಯಾಗ ಹಂಗ ಪಬ್ಲಿಕ್ ತಾಂದದ ನೀನು ಯಾವ ಮೂಲೆಯಾಗಿದ್ದೀ ಓ ಯಾವಾಗ ಮಸೀದಿನ ವಿದ್ಯಾ ಡಪ್ಪು ತಗೊಂಡ ಪಬ್ಲಿಕ್ ನಿಂತು ನೋಡ ಏನೂ ತಿಪ್ಪ್ಯಾಗ ನಾ ಎದಂಗು ಬುಚ್ಚು ಬುಚ್ಚು ಎದ್ರಪ್ಪ ಗಂಡ್ ಹಾಡವ್ರು ನಾವು ಗಂಡ ಅಂತ ಹೇಳಿ ಯಾವ ಮೂಲೆಯಾಗಿದ್ದೀ ಬೇಕಾ ಎಲ್ಲಿದ್ದೀ ಗಂಡ್ ಹಾಡವ್ರ ಯಾವಾಗ ನಾವು ಡಪ್ಪು ತಗೊಂಡು ಹೇಳಂಗ್ ಕಿತ್ಕೊಂಡು ಎದ್ದ್ರಿ ಇದು ಗೊತ್ತೇನಾ ಗೊತ್ತೇನಾಂಗ್ಲತ್ತದ ಬೇಕು ಕೂತ ವಿದ್ಯಾ ಕಲಸಿತ್ತು ಹುಲಿಗೆ ಹುಲಿ ಮುರ್ಕೊಂಡು ಮುರ್ಕೊಂಡ್ ತಿರ್ಲಕ ಬದ ಒಂದ್ ನಿನ್ನ ವಿದ್ಯಾ ನಿನ್ನ ಸಂಘಟ ನಮ ನಮ್ಮ ನಮ್ ಸಂಗಟ ಯಾರ ನಿತ್ರ ಯಾನ್ ಯಾರ ನಿಂದ್ರಂಗಿಲ್ಲ ನಿಂದ್ರಂಗಿಲ್ಲ ನೀನ ಬಿಟ್ರು ನಮದು ನಿಂದ್ರಂಗಿಲ್ಲ ನಾವ ಬಿಟ್ರು ನಿಂದು ನಿಂದೂ ನಿದ್ರಂಗಿಲ್ಲಾ ಇರ್ಲಿ ಯಾಕಂದ್ರ ತಮ್ಮ ಏನ್ ಆಗಬೇಕಾಗೇತಿ ಒಯ್ ವಿಷಯ ಏನತ್ತ ಬಂದ ನೋಡ ಏನತ್ತಾದ್ರೂ ಹುಳಿ ಹೋಗಂಗಿಲ್ಲ ತಾ ಬಂದ ನೀನು ಹುಳಿ ತೊಳಸ ಹೋಗತೈತಿ ನೀನು ಹುಳಿ ತೋಳಿದ್ ಎಷ್ಟೋ ತಗೋತಮ್ಮ ಹ್ಮ್ ಅಲ್ಲೇ ಕೋಲಕ್ಕೆ ಬರ್ಲೇನಂತ ಮಾತು ಕೇಳತಾನ ಎಷ್ಟು ಸಲ ಬರ ಕೋಲಕ್ಕೆ ಮುಗದತ್ತೆ ಅವನಿಗ ಕಂತ ಮುಗದತ್ತೆ ಮೇಲೆ ಕೋಲಕ್ಕೆ ಬರ್ತಾನ ತಮ್ಮ ಅಂದ್ರ ನೀನು ಲೇಖೆ ಹಂಗ ಹಾ ಎಷ್ಟು ಸಲ ರೀ ಹುಳಿ ತೊಳೆಯವ ನೀವತ್ತಿ ಹಾ ಎಷ್ಟು ಸಲ ತೊಳೆಯವ ಒಂದ್ ಬಿಟ್ಟು ಎರಡನೇದಂದ್ರ ಮೊಳಕಾಲ ತೆಳಗೂರಿರ್ತವೆ ಮೂರ್ನದ್ ಬಿಟ್ಟು ನಾಲ್ಕನೇದಕ್ಕಂದ್ರ ಇವ್ ನಾಲ್ಕು ಮಂದಿ ಹೆಗಲಿ ಮೇಲೆ ಹೊರಬೇಕು ಆ ಕಡೆ ಆ ಕಡೆನ ಇವ್ನ ಹುಳಿ ತೊಳಕೊಂಡು ಹುಳಿ ತೊಳ್ಕೊಂಡು ಗೊರಿಸ ಹೋಗುದು ಬರಂಗಿಲ್ಲ ಈ ಕಡೆ ಇದೆಲ್ಲಾ ಬಿಟ್ಟು ಬಿಡು ಇದೆಲ್ಲ ಡಾಂಬಿಕ ನಿನಗ ಗೊತ್ತಿಲ್ಲ ಹೆಣ್ಣಿಗೆ ಗಂಡಿಗೆ ಭಾಳ ಫರ್ಕೈತಿ ಅವಾರ ಏಯ್ ತೈತ್ರಿ ಫರ್ಕ ಏಳು ಪಟ್ ಹೆಣ್ಣಿಗೆ ಕಾಮ ಇದ್ದಾಗ ಒಂಟ ಪಟ್ ಗಂಡಿಗೆ ಕಾಮ್ ಇರ್ತೈತಮ್ಮ ಆ ಒಂಟ ಪಟ್ಟ ನಿತು ಹೊಯ್ಕೊಂಡು ಹೋಗ್ಯಾರಕ್ಕೆ ಮುಂದೆ ಎಷ್ಟು ಮಂದಿ ಕಿವ್ ಬಂದಾನ ನೋಡಿರಿ ನಾವು ಪೂರಟ ಆಗ್ತೀನ ಅಂತ ಹೇಳಿ ಹುಳಿ ತಂದೆ ನಿ ಹುಳಿ ಅಲ್ಲೇ ನೀನು ಹುಳಿ ಅಲ್ಲೇ ತರ ಬಿಟ್ಕೋಬೇಕಲ್ಲ ಅಲ್ಲೇ ಇಬ್ಬರು ಮಂದಿ ಹುಲ್ಲ ಅದಾರ ಏನಾಗೈತಿ ಹುಳಿ ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ ಪಾಪ ಪುಣ್ಯ ಸೋಡ ಬರೆಯದು ಸಿಮಗ ಏನ ಅವ ಪಾಪ ಬಿಟ್ಟ ಮಾಡುವುದೇ ಯೋಗ ಸಾಧನ ತ್ರಿಪುರ ಸಂವಾರ ಮಾಡಿದ ಬಳಿಕ ಯೋಗ ದೋಷ ಅಲ್ಲ ಪಾಪ ಅಲ್ಲೇನಾ

ಆದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಏ ಸವಿ ಹತ್ತಿ ಅನ್ನಂಗ ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತೇನೆ ಸಾಂಬನ ಐದ ಮುಖದ ನಾಮ ಕೇಳ್ತೀನಿ ಹೆಸರೇನಾ ಅವನ ಹೆಸರೇನೇನಾ I'm the ones who are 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 the ones ಆ ಏನತ ಬರುದು ಎರಡನೇ ಸಂದಿಗೆ ಭಕ್ತಿ ಸಾರ್ ಕ್ಯಾಲಿ ಹಿಡಿದು ಹೊತ್ತು ಹೇಳಿದ್ದೀವನ ಹೋ ಹೇಳಿದ್ರಲ್ಲ ಯಾವ ಕ್ಯಾಲಿ ಹಿಡ್ದನ್ರಿ ಅವ ನೀ ಹೌದು ನಿನ್ನ ನಾಮವ ಹೌದು ಆಹಾ ಅಂಬಿದಾ ಭಕ್ತರಿಗೆ ಪ್ರೇಮವೇ ಹೌದು ಇದು ಕ್ಯಾಲಿ ಭಕ್ತಿ ಸಾರ್ ಐತಿದ ಏ ಹಂಗೆ ಹೆಂಗೆ ಆಗ್ತದ ಖ್ಯಾಲಿ ಭಕ್ತಿ ಸಾರ್ ಆಗುದಿಲ್ಲ ಸವಾಲು ಜವಾಬು ಕ್ಯಾಲಿ ಇತ್ತೀವ ಸುರೇಶ ಇದು ಇದು ನಿರಾಕಾರ ಪದ ಆಗತದ ನಿರಾಕಾರ ಪದ ಹತ್ತೋತಿದು ಬಂದ ಅದು ಹಿಂದು ಭಕ್ತಿ ಸಾರ್ ಅಲ್ಲಿದ ಜಾರು ಮನೆ ಜಾರನಿಗೆ ಕೊಟ್ಟಿದ್ದೇನೋ ಮಾರುಮನಿ ಮಾಯಾಕ ಬಿಟ್ಟಿದ್ದೀನೋ ಹೌದು ಹೌದು ನಾರು ಇದು ನಾಗೇಶ್ ಅವ್ರಿಗೆ ಇರ್ಲಿ ಎಂದು ನಾನು ಕರ್ಣ ಪಟ್ಟಿದೀನೋ ಹೌದು ಹೌದಾ ನೀವು ಬೇರೆ ಆ ಸಂದಿ ಈ ಸಂದಿ ಹರಿಗ್ಯಾಡು ಏನೋ ಅಂದ್ರೆ ಒಂದ್ ಮಾತು ಬಿರ್ಸ ನಾ ಮನಿ ಲೆಕ್ಕ ಆಕಿ ಕೈಯಾಗ ಕೊಟ್ಟಿದೀನೋ ಈ ಮನಿ ಲೆಕ್ಕ ಇಕ್ಕಿ ಕೈಯಾಗ ಕೊಟ್ಟಿದೇನು ಆ ಮನಿ ಈ ಮನಿ ಹರಿಗ್ಯಾಡು ಹೆಂಗಸಾಗ ಸಗ ಹಿಡದ ಹಿಡ್ದ ಮೆಟ್ಟಿದೀನೋ ಇದು ಮಾತೈತಿ ಹೆಂಗ ಹಿಂಗ ಕವಿ ಮಾಡಿಟ್ಟದ ಪದ ಹಿಂಗದ ಕವಿ ನೀವು ಬೇರೆ ಹೇಳತ್ತೇನ್ರಿ ಆ ಮನಿ ಈ ಮನಿ ಹರಿಗ್ಯಾಡು ಹಾದ್ರಗಿತ್ತಿಗೆ ಏನ್ ಏನಂತಂದ್ರ ರಾಂಡ್ಯಾರಿಗೆ ರಾಂಡ್ಯಾರಿಗೆ ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಿಡ್ತನ ಮೊದಲಿಂದ ಅನಾಂಗೆ ಬಿಡ್ತಾನೆ ಇಲ್ಲ ರೀ ಹಿಡದು ಚಂದಾಗಿ ಗುಡಿಸದಾನ ಚಂದಾಗಿ ಮಾತಾಡ್ಲ ರಂಡ್ಯರ ಬೋಸ್ಡ್ಯಾರ ಎಲ್ಲಿ ತಂದದೇ ಇದನ ಅವ್ರ ಅವ್ರ ಕವಿ ಮಾಡಿ ಒಂದೊಂದು ನುಡಿ ಹಾಕಬೇಕಾದ್ರೆ ಅವ್ರ ಮನಿ ಮಾರ ಹಾಳಾಗ್ಯಾವ ಒಂದೊಂದು ಕವಿ ಒಂದೊಂದು ನುಡಿ ತಗದು ಹಾಕಬೇಕಾದ್ರೆ ಅವನ ಮನಿ ಮಾರ ಮನೆ ಸಹಿತ ಹಾಳು ಮಾಡ್ಕೊಂಡಾನವ ಇನ್ನ ಗುಡಿಸಲಾಗ ಅದಾನ ಗುಡಿಸಲ ಗುಡಿಸ್ಲದೊಳಗ ಅದಾನ ಅವು ನುಡಿ ಹಾಕಿ ಇಂತ ಯಾಕಂದ್ರ ಯಾವ ನುಡಿ ಏನು ಹಾಕಿದ್ರೆ ಏನಾಗ್ತೈತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನೆ ಮಾರ ಸಹಿತ ನೆಟ್ಟ ಕಟ್ಟಕ್ರಿ ಬರೇ ಒಂದು ಗುಡಸಳಗ ಕವಿ ಮಾಡಿ ತಯಾರು ಮಾಡಿ ತಮ್ಮ ಮಾರ ಕಡೆ ಹನಿಕ್ ಹಾಕಿಲ್ಲ ಆ ಕವಿ ಬ್ಯಾರೆ ಮಾಡಿಟ್ಟನು ಇವು ಬ್ಯಾರೆ ಹಾಡ್ಲಕ್ಕನ ಒಳಗ ಬಂದ ಲತ್ತಿತ್ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು ಯಾವಾಗ ಒಂದು ಮಾತಂದಿಲ್ಲ ಸುರೇಶ ಆ ಸಂದಿ ಈ ಸಂದಿ ಹರಿಗ್ಯಾಡ ಅಂಡ್ಯಾರಿ ನಿನ್ನ ನಾ ಮನಸ್ಸು ಮಾಡಿದ್ರೆ ಎದ್ ನಿಂತ ಎದಿಬಹುದಾಗಿತ್ತು ಸುಮಂದಿಲ್ಲನಾ ನೀನು ಬಾಳ ದೊಡ್ಡ ಗಡಿನೂ ಅಲ್ಲ ನನಗ ನನಗ್ ಒಂದು ಧೂಳ ಆಗಲಕ್ಕಲ್ಲ ಏಕಿಲ್ಲ ಮೊದಲ ಧೂಳ ಅನ್ ನೀ ಇಲ್ಲ ದೊಡ್ಡ ಮಾಲ ಮಾತು ಏನೈತಿ ಅದನ್ನ ಮಾತಾಡು ಮಾತಾಡು ಇರ್ಲಿಕ್ಕೆ ಒಂದು ಅಗದ ಮಾಡುನು ಗೈಬಿ ಸಾಗ ಫೋನ್ ಹಚ್ಚುನು ಈಗಿನ ಈಗ ಹಾಂ ಸಾಹೇಬ್ರ ಮತ್ತು ನೀವು ಹಿಂಗೆ ಬರ್ದು ಇಟ್ಟರೇನ್ರಿ ಸಖಿ ಒಳಗ ತ ಬರ್ದು ಕೇಳುನು ಅವನು ಅವನ ಹಿಂಗೆ ಬರ್ದು ಇಟ್ಟನಿ ಅದಕ್ಕೆ ಅವ ಮಾತಾಡಿನ ಅಂತ ಹೇಳಿ ಅಂದ ಹಿಂದಿಗ ನಾನು ಡಪ್ಪು ಈ ಗ್ವಾಡಿಗೆನ ಹಾಡದ ಬಿಟ್ಬಿಡ್ತನ ಮತ್ತು ಝರ್ ಕರ್ತ ಅವ ಎಲ್ಲಿ ರೀ ನಾ ಇದನ್ನು ಬರದಿಲ್ಲ ಆ ಮಗ ಹುಟ್ಟಿಸ್ಕೊಂಡು ಹೇಳ್ಯಾನ ಅಂದ ಬಿಟ್ಟು ಬಿಟ್ಬಿಡ್ತೆ ಇನ್ ಮೇಲೆ ತಮ್ಮದು ಯಾಕ್ರಿ ಯಾಕ್ರೀ ಹಾ ಬೇಕಲ್ಲ ಏನು ಮಾತಾಡಿರ್ತೈತಿ ಅದನ್ನ ಮಾತಾಡಬೇಕು ಅದನ್ನ ಮಾತಾಡು ಸ್ಟೇಜ್ ಮ್ಯಾಗ ಸಾವಿರಾರು ಗಂಡಾಳ ಒಳಗೆ ನಿಂತು ನನಗೆ ರಾಂಡ್ಯಾರ ಅಂದ್ರೆ ನನಗೆ ಸಿಟ್ಟು ಬರಂಗಿಲ್ಲ ಹಂಗ್ಯಾಂಗೆ ನಿಮ್ಮ ಮನೆ ಹೆಣ್ಮಕ್ಳಾದ್ರು ಅಷ್ಟ ನಾವು ಹೆಣ್ಮಕ್ಳಾದ್ರು ಅಟ್ಟೇ ರಾಂಡ್ಯಾರ ಬೊಸಡ್ಯಾರ ಇಲ್ಲಕೆ ನಿನ್ನ ಮನಿದ ಮುಂದೆ ರಗವತ್ತಿಂದ ನೀನು ಏಯ್ ಏನಿಲ್ಲ ಬಾಯಾಗ ಮೆಟ್ಟು ಕೊಟ್ಟು ಬಿಡ್ದನ್ನ ನೆಟ್ಟಗೆ ಹಾಡ್ಕಿ ಮಾಡ ನನ್ನ ಸಂಗಟ ಕಂಬೋಗಿ ಸುರಪ್ಪ ನೆಟ್ಟಗತ್ ಹಿ ಮಾಡ್ಲಿಕ್ಕೆ ಮಾ ಅಂದ್ರೆ ಹಾಡ್ಕೆ ಮಾಡುವುದು ಈ ರಾಂಡ್ಯಾರ ಬೋಸಡ್ಯಾರ ಇದನ್ನ ಅನ್ನೋದಿತ್ತಂದ್ರೆ ಒತ್ತಾಟಿಗೆ ಹಾಡ್ಕಿ ಬಿಟ್ಟುಕೊಂಡು ನಮ್ ಸಂಘಟ ಹಂಪರ್ಕೊಂಡ್ರೆ ನಮಗೇನು ಶಾನ್ಯಾರ ಸಂಗಟ ಕೂಡಿ ನಾಕ್ ಜ್ಞಾನಿ ಮಾತು ಮಾತಾಡಿದ್ರೆ ಮಾತು ನಾಕ್ ಮಾತ್ ಅಂದಿ ಅಂದಿ ಬೋಸಡಿಯರ ಅಂದಿ ಅಂದಿಂಗ ಅದನ್ನ ಹೇಳಂಗಿಲ್ಲ ದಯವದವ್ರ ಬೇಡ ಅಂದ್ರು ಮಾಡಿ ತೋರ್ಸಬೇಕಾಗತತಿ ನಿನಗ ನಾ ಹೆಣಮಗಳ ಕುತ್ಕೊಂಡು ಹಾ ಇನ್ಕ ನಿನೇಜ್ ಮ್ಯಾಗ ಹತ್ತಬಹುದಾಗಿತ್ತು ಯಾಕಂದ್ರೆ ಮುಗೀತು ಬಂದೈತಿ ಬ್ಯಾಡಿ ದನಿಗೆ ಬೇಡ ತಿಳ್ ಗಪ್ಪಾಗನ್ಯೆ ಒಂದು ಲೈನ್ ಹಿಡದು ಹಾಡು ಜೋಡ್ಸೋ ನನಗೆ ಏನು ಬೇಡ ಅಂತ ಅದು ಅಂಥದೊಂದು ಎರಡು ತಂದು ಜೋಡಿಸು ಅಂದ್ರೆ ಚಂದ ಆಗ್ತದ ಮತ್ತಿದನೆಲ್ಲ ಬಿಟ್ಟನ್ರಿ ಅವ್ನ್ಗೆ ಹೆಂಗೈತೆ ಗೊತ್ತೇನ ತಮ್ಮ ಇನ್ನ ಹೆಂಗೆ ಯಾಕಡಿ ಮನಸ್ಸುದಾಗುವತ್ ಭಾಳ ಮಂದಿಗೆ ಆಗೈತೆ ಇದು ಆಹಾ ಮಸೀಬ್ ನಾಳೆ ವಿದ್ಯೆನ ಕೂದಲೆಳಿ ಫರ್ಕ್ ಮಾಡೋದು ಯಾವೂ ಆಗವತ್ತ ಅನಲ್ಲಿ ನಿಂತು ಹಿಂಗ್ರೆ ರೀ ಹೈಕೊಂಡ್ಯಾಕ ವಲ್ಯಾಕ ಹೆಸ್ರು ಡೌನ್ ಮಾಡ್ಬೇಕತ್ತಿ ಇವು ಎದ್ದ ತಮ್ಮ ಆ ಎದ್ದನು ನೀ ಅಲ್ಲ ನಿನ್ನ ಯಾವ ತೆಗೆದು ಬಿಟ್ಟ ನಿಮ್ಮ ಅಪ್ಪ ಅವನು ತಗೊಂಡ್ ಬಾ ನನ್ನ ಸಂಗಾಟ್ ಅಪೋಸಿಟ್ ಕೂದಲಲ್ಲಿ ಬಗ್ಸುದಾಗುದಿಲ್ಲ ನಾನು ಇದೊಂದು ತಲೆ ಆಗಿರ್ಲಿ ಮೊದಲು ಗಂಡಾಡವ್ರಿ